ಕಪಿಲಾ ಗೊ ಪಾರ್ಕ್, ಕೆಂಜಾರು, ಮಂಗಳೂರು. ಇವತ್ತು ನಾವು ಕಪಿಲಾ ಗೋ ಪಾರ್ಕ್ ಅಲ್ಲಿ ನೂರ ಎಂಟು ಕಪಿಲ ತಳಿಯ ಗೋಗಳನ್ನು ಕಟ್ಟಿ ಅದಕ್ಕೆ ಇವತ್ತು ಗೋಪೂಜೆ ಆದ್ರಿಂದಾಗಿ ಗೋಪೂಜೆಯ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೆವು. ಅದಕ್ಕಾಗಿ ನಾವು ಒಂದು ಸಭಾ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ದೇವೆ. ಈ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಕದ್ರಿ ಜೋಗಿ ಮಠದ ಸ್ವಾಮೀಜಿಯವರು ಬಂದಿದ್ರು, ಆಶೀರ್ವಚನ ನೀಡಿದ್ರು. ಜೊತೆಗೆ ನಮ್ಮ ಹಿಂದೂ ನಾಯಕರಾದಂಥ ಸತ್ಯಜಿತ್ ಸುರತ್ಕಲ್, ಹಾಗೆ ನಮ್ಮ ಮಹಿಳೆ ನಾಯಕರಾದಂಥ ಪ್ರತಿಭಾ ಕುಳಾಯಿ, ಹಾಗೆ ಇನ್ನು ಇತರ ಗಣ್ಯರೆಲ್ಲ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಬಂದು ಈ ನಮ್ಮ ಕಪಿಲ ಗೋ ಪಾರ್ಕ್ ಅನ್ನು ನೋಡಿ ಅವರಿಗೆ ತುಂಬಾ ಒಂದು ಮನಸ್ಸಿಗೆ ತುಂಬಾ ಒಂದು ಬೇಸರ ಕೂಡ ಆಗಿದೆ. ಯಾಕಂದ್ರೆ ಒಂದು ಎಂಟ್ನೂರು ಏಳ್ನೂರಿಂದ ಎಂಟ್ನೂರು ಗೋವುಗಳು ಇವಾಗ ಇವತ್ತು ಕೂಡ ಮೂರು ಕರುಗಳನ್ನು ಹಾಕಿದೆ. ಹಾಗೆ ದಿನದಿಂದ ವೃದ್ಧಿ ಆಗುವಂತ ಈ ಗೋಶಾಲೆಯನ್ನು ನೋಡುವಾಗ ಅವರಿಗೆ ತುಂಬಾ ಬೇಸರ ಕೂಡ ಆಗಿದೆ. ಯಾಕೆಂದ್ರೆ ಇಲ್ಲಿ ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳಿಲ್ಲ. ಯಾಕೆಂದ್ರೆ ಒಂದು ಇನ್ನೂರು ಗೋವುಗಳು ಇರುವಂತ ಒಂದು ಶೆಲ್ಟರ್ ಈಗ ಇರುವುದು, ಆ ಅದರಲ್ಲಿ ಇಷ್ಟು ಗೋವುಗಳೆಲ್ಲ ಇರುವಾಗ ಪ್ರಕಾಶ್ ಶೆಟ್ಟಿ ಅವರು ಅದನ್ನು ನಿರ್ವಹಿಸ್ತಾ ಇದ್ದಾರೆ. ಆ ಪ್ರಕಾಶ್ ಶೆಟ್ಟಿ ಅವ್ರಿಗೆ ಎಲ್ಲರೂ ಸಹಕಾರ ಮಾಡ್ಬೇಕಂತ ಎಲ್ಲ ನಮ್ಮ ಬಂದಂತ ಇವತ್ತು ಗಣ್ಯರು ಕರೆಗಳನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಪ್ರತಿಭಕ್ಕನವರು ಹೇಳಿದ್ರು, ನಾನು ಒಂದು ಇಪ್ಪತ್ತೈದು ಸಾವಿರದ ಪ್ರಕಾರ ಒಂದು ನೂರೈವತ್ತು ಜನರನ್ನು ರೆಡಿ ಮಾಡಿ ಕೊಡುವಂತ ವ್ಯವಸ್ಥೆ ನಾನು ಮಾಡ್ತೇನೆ, ಎಲ್ಲರಿಂದ ಸಹಕಾರವನ್ನು ಕೇಳ್ತೇನೆ, ಇನ್ನು ಹೆಚ್ಚಿನ ಸಹಕಾರವನ್ನು ಕೂಡ ನಾನು ನನ್ನ ವೈಯಕ್ತಿಕ ಕೂಡ ಸಹಕಾರವನ್ನು ಕೊಡ್ತೇನೆ ಅಂತ ಒಂದು ದೊಡ್ಡ ಭರವಸೆಯನ್ನು ಅವರು ಕೂಡ ಕೊಟ್ಟಿದ್ದಾರೆ. ಅದೇ ಪ್ರಕಾರ ಹಿಂದೂ ನಾಯಕರಾದಂತ ನಮ್ಮ ಸತ್ಯಜಿತ್ ಸುರತ್ಕಲ್ ಅವರು ಕೂಡ ಒಂದು ಒಳ್ಳೆ ಮಾರ್ಗದರ್ಶನವನ್ನು ನಾವು ಯಾವ ರೀತಿ ನಡ್ಕೊಂಡು ನಡ್ಸ್ಕೊಂಡು ಹೋಗ್ಬೇಕು ಅನ್ನುವಂತ ಒಂದು ಮಾರ್ಗದರ್ಶನವನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ಇಲ್ಲಿ ನಾವು ನಮ್ಮ ಎಲ್ಲ ಇದಕ್ಕೆ ಬೇಕಾದಂತ ಏ ಟಿ ಜಿ ಪೇಪರ್ಸ್ ಆಗಿರ್ಬೇಕು ಅಥವಾ ಎಲ್ಲ ಒಂದು ನಮ್ಮ ಪೇಪರ್ ವರ್ಕ್ ಅನ್ನೆಲ್ಲ ಮಾಡಿ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಕಂಪನಿಗಳಿಗಾಗಲಿ ದೊಡ್ಡ ಉದ್ಯಮಿಗಳಿಗಾಗಿ ಅವರನ್ನು ಅಪ್ರೋಚ್ ಮಾಡುವಂತ ಕೆಲಸವನ್ನು ಮಾಡಿ ನಾವು ಈ ಗೋಶಾಲೆಯನ್ನು ನಿರ್ಮಿಸುವಂತ ಕೆಲಸಕ್ಕೆ ನಾವು ಕೈ ಹಾಕ್ತೇವೆ. ಯಾಕೆಂದ್ರೆ ಈ ಗೋಶಾಲೆ ನಿರ್ಮಾಣ ಮಾಡ್ಲಿಕ್ಕೆ ಇದಕ್ಕೆ ನಮ್ಗೆ ಒಂದು ಸರಾಸರಿ ನಾಲ್ಕು ಕೋಟಿಯ ಬಜೆಟ್ ಅನ್ನು ನಾವು ಇಟ್ಕೊಂಡಿದ್ದೇವೆ. ಒಂದು ವೈಜ್ಞಾನಿಕವಾಗಿ ಒಳ್ಳೆ ರೀತಿಯಲ್ಲಿ ಒಂದು ಸಾವಿರ ಗೋವುಗಳು ಇಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆಗಳು ನಾವು ಮಾಡುವುದಂತಾದ್ರೆ ಅದಕ್ಕೆ ಒಂದು ನಾಲ್ಕು ಕೋಟಿಯ ಬರ ನಾವು ಬಜೆಟ್ ಅನ್ನು ಇಟ್ಕೊಂಡಿದ್ದೇವೆ. ಆ ನಾಲ್ಕು ಕೋಟಿ ಬಜೆಟ್ ಅನ್ನು ನಾವು ಎಲ್ಲ ದಾನಿಗಳಿಂದ, ಉದ್ಯಮಿಗಳಿಂದ, ಮತ್ತೆ ಗೋ ಪ್ರೇಮಿಗಳಿಂದ, ಅದೇ ಪ್ರಕಾರ ಸರ್ಕಾರದಿಂದ ಕೂಡ ನಾವು ಅದಕ್ಕೆ ಅನುದಾನವನ್ನು ಪಡೆದು ಒಂದು ಒಳ್ಳೆ ಮಾದರಿಯಾದಂತ ನಮ್ಮ ದಕ್ಷಿಣ ಕನ್ನಡ ಕರ್ನಾಟಕದಲ್ಲಿ ಒಂದು ಮಾದರಿಯಾದಂತ ಒಂದು ಗೋಶಾಲೆಯನ್ನು ನಿರ್ಮಾಣ ಮಾಡಲು ನಾವು ಒಂದು ರೂಪುರೇಷೆಯನ್ನು ಮಾಡಿದ್ದೇವೆ. ನಾನು ಈ ಮುಖಾಂತರ ನಿಮ್ಮಲ್ಲೆಲ್ಲರಲ್ಲಿ ವಿನಂತಿಸ್ತೇನೆಂದ್ರೆ, ತಾವೆಲ್ಲರೂ ತಮ್ಮಿಂದಾದಷ್ಟು ಈ ಗೋಶಾಲೆಗೆ ನಿಮ್ಮ ದೇಣಿಗೆಯನ್ನು ಕೊಟ್ಟು ನಾವು ನಮ್ಮ ಸನಾತನ ಹಿಂದೂ ಧರ್ಮದ ಒಂದು ರಕ್ಷಣೆ, ಗೋವುಗಳ ರಕ್ಷಣೆ ಮಾಡಲಿಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕಂತ ನಾನು ಈ ಮೂಲಕ ವಿನಂತಿಸ್ತೇನೆ. ನಮಸ್ಕಾರ.